ವಾಧಿಕಾರಸ್ತೆ ಮಾ ಫಲೇಶು ಕಥಾಚಾರ ಇಷ್ಟು ತಿಳ್ಕೊಂಡ್ರು ಎಷ್ಟೋ ಭಗವದೀತೆ ನಮ್ಗೆ ಅರ್ಥ ಆಗ್ಬಿಡ ಅದರ ಹೊರಗಿನ ಅರ್ಥ ಹೇಗಿದೆ ನೋಡಿ ನೀನು ಕೆಲಸವನ್ನು ಮಾಡಬೇಕಷ್ಟೇ ಹೊರತು ಫಲ ಕೇಳಿಕೊಡೋದು ಇಷ್ಟೇ ಅದರ ಅರ್ಥ ಕೆಲಸ ಮಾಡೋದು ನಿನ್ನ ಹಕ್ಕು ಫಲ ಕೇಳೋದಲ್ಲ ಭಗವಂತ ಹೇಳಿದ ಅರ್ಥ ಅಂತ ಹೇಳಿದ್ದಾರೆ ಜನಗಳು ಸ್ವಲ್ಪ ಅರ್ಥ ಮಾಡ್ಕೊಡಿ ಇದು ಒಪ್ಪ ಅರ್ಥ ಆಗುತ್ತಾ ಕೆಲಸ ಮಾಡು ಫಲ ಕೇಳಬೇಡ ಈ ಮಾತನ್ನು ಯಾರು ಒಪ್ಲಕ್ಕೆ ಬರುತ್ತಾ ಭಗವದೀತೆಯಲ್ಲಿದೆ ಆ ಮಾತದು ಯಾರಿಗೂ ಅರ್ಥ ಆಗಲಿ ಎಲ್ಲರೂ ಅಷ್ಟೇ ಅರ್ಥ ಬರದ್ರು ಬೇರೆ ಅರ್ಥ ಬರೀಲೇ ಇಲ್ಲ ಈ ಅರ್ಥ ತಿಳ್ಕೊಂಡ್ರೆ ಏನಾಗುತ್ತೆ ಗೊತ್ತಾ ನಿಮಗೆ ಲೋಕದ ವ್ಯವಹಾರ ಹಾಳಾಗಿ ಹೋಗುತ್ತೆ ಒಂದು ಕೆಲಸ ಕೊಡಿ ಅಂತ ಫ್ಯಾಕ್ಟ್ರಿಯಲ್ಲಿ ಕೇಳಿದ ಕೆಲಸ ಕೊಟ್ಟರು ಒಂದನೇ ತಾರೀಕು ಸಂಬಳ ಕೇಳಿದ ನೀನು ಕೆಲಸ ಕೇಳಿದ್ದು ಸಂಬಳ ಅಲ್ಲ ಹೋಗು ಕೆಲಸ ಮಾಡಿದ್ದೆ ಹೊರಟೋಗ ಅಷ್ಟೇ ಬೇರೆ ಇಲ್ಲ ಯಾವುದೋ ಬೆಂಗ್ಳೂರಿಗೋ ಮಂಗ್ಳೂರು ಎಲ್ಲ ಊರಿಗೆ ಹೋದ ರಿಕ್ಷಾ ಎಂಗೇಜ್ ಮಾಡಿದ ಬೆಳಿಗ್ಗಿಂದ ಸಾಯಂಕಾಲದ ಇಡೀ ಊರೆಲ್ಲ ಸುತ್ತಿಬಿಟ್ಟ ಬೆಂಗಳೂರು ಮಂಗ್ಳೂರು ಸುತ್ತಿದ ಆಮೇಲೆ ಇಡಿಸಿದ ಅವನು ಸರ್ ದುಡ್ಡು ಏ ಭಗವದ್ಗೀತೆ ಓದಿಲ್ಲ ನೀನು ಕರ್ಮಣ್ಣೆ ವಾಧಿಕಾರಸ್ಥೆ ಮಹಾಫಲೇಶು ಕದಾಚದ ನೀನು ಕೆಲಸ ಮಾಡೋ ದುಡ್ಡೆಲ್ಲ ಕೇಳಬಾರ್ದು ಗೊತ್ತಾ ಓದಿದ್ರೆ ಸರಿ ಒಂದ್ರೆ ಓದ್ ತಿಳ್ಕೊ ಹೊಳ್ಬಿಟ್ಟು ಏನ್ ಮಾಡ್ಬೇಕು ಅವ್ನು ಹೊಡೆದಾಗ್ಬಿಡ್ತಾನೆ ಬಿಡೋದಿಲ್ಲ ಭಗವದ್ಗೀತೆ ಹೇಗಿದೆ ಏನ್ ಮಾಡ್ಬೇಕು ಇದಕ್ಕೀಗ ಯಾರು ಸಾಲ್ವ್ ಮಾಡ್ಲಿ ನೆನಪಿಟ್ಕೊಳ್ಳಿ ಅದಕ್ಕೆ ಭಗವದ್ಗೀತೆ ಜನಕ್ಕೆ ಅರ್ಥ ಆಗಲಿಲ್ಲ ಅದ್ರ ಮೇಲೆ ಒಂದು ಪುಸ್ತಕ ಬರೆದು ಈ ಒಂದೇ ಶ್ಲೋಕದ ಮೇಲೆ ಒಂದು ಪುಸ್ತಕನೇ ಬರೆದು ಬಿಟ್ಟಿದ್ದಾರೆ ಬೈದು ಭಗವದ್ಗೀತೆ ಮತ್ತು ಮಾರ್ಕ್ಸ್ವಾದ ಅಂತ ಪುಸ್ತಕ ಇದೆ ಇಷ್ಟೊಬ್ಬ ಪುಸ್ತಕ ಬರಿವಾಗಿದ್ದು ಬೈದಿದ್ದು ಬೈದಿದೆ ಭಗವದ್ಗೀತೆಯನ್ನ ಈ ಅರ್ಥ ತಿಳ್ಕೊಂಡ್ಬಿಟ್ಟಿದಾನಾತ ನೀವು ಬೇರೆ ಯಾವ ಗ್ರಂಥ ಅಂಗಡಿಯಲ್ಲಿ ಅಂಗಡಿ ಸಿಗದಲ್ಲಿ ಇಷ್ಟೇ ಅರ್ಥ ಇರೋದು ಬೇರೆ ಅರ್ಥ ಇಲ್ಲ ಅದರಲ್ಲಿ ಓದ ಇಂಟ್ರೆಸ್ಟ್ ಹೋಗೇ ಬಿಡುತ್ತಾಗ ಇದೇನು ಭಗವದ್ಗೀತೆ ಅಂತ ಹೇಳಿಬಿಟ್ಟು ಶ್ರೀಮನ್ ಮಧ್ವಾಚಾರ್ಯರು ಬರೀತಾರೆ ಇಲ್ಲಿ ಅವರೇ ಇಲ್ಲೇ ಅವತಾರ ಮಾಡಿದವರೇ ಜಗತ್ತಿಗೆ ಗೊತ್ತೇ ಇಲ್ಲ ಅರ್ಥ ಆಚಾರ್ಯರು ಬರೀತಾರೆ ಎಷ್ಟು ಒಳ್ಳೆ ಅರ್ಥ ಬರೀತಾರೆ ಗೊತ್ತಾ ಭಗವದ್ಗೀತೆ ಫಸ್ಟ್ ಕ್ಲಾಸ್ ಅರ್ಥ ಹೇಳಿದೆ ನಿಮಗೆ ಅರ್ಥ ಆಗಿಲ್ಲ ಅಷ್ಟೇನೆ ಕರ್ಮಣ್ಣೇ ವಾಧಿಕಾರಷ್ಟೇ ಕರ್ತವ್ಯ ಕರ್ಮವನ್ನು ಮಾಡು ಫಲ ಕೇಳು ಆಚಾರ್ಯ ಫಲ ಕೇಳು ನೀನು ಏನು ತಪ್ಪಲ್ಲ ಅಲ್ಲಿ ಇಲ್ಲ ಅಲ್ಲ ಅಂತ ಕೇಳಿದ್ರೆ ನಿಮ್ಗೆ ಅರ್ಥ ಆಗಿಲ್ಲ ಪ್ರತಿಯೊಂದು ಕರ್ಮಕ್ಕೆ ಎರಡು ಫಲ ಇದೆ ಗೊತ್ತಾಯ್ತಾ ಮುಖ್ಯ ಫಲ ಅಂತ ಒಂದಿದೆ ಅಮುಖ್ಯ ಫಲ ಅಂತ ಒಂದಿದೆ ಮುಖ್ಯ ಫಲವನ್ನು ಕೇಳಲೇಬೇಕು ಅಮುಖ್ಯ ಫಲ ಕೇಳಿಕೊಡುದು ಯಾರಿಗೂ ಗೊತ್ತಿಲ್ಲ ಆಚಾರ ಬೇರೆ ತರ ಅದ್ ಹೇಗೆ ಕೆಲಸಕ್ಕೆ ಸೇರಿತೀರಿ ಸಂಬಳ ಮುಖ್ಯ ಫಲ ಕೆಲಸಕ್ಕೆ ಸೇರಿದಂತೆ ಕ್ಯಾಶ್ ಪರ್ ಗ್ರೇಡ್ ಕೊಡಲೇಬೇಕು ಬೇರೆ ದಾರಿ ಇಲ್ಲ ಆದರೆ ಲಂಚ ಕೇಳಬೇಡ ಅದು ಹೇಳಿದ ಅರ್ಥ ಗೊತ್ತಾಯ್ತಾ ಟೇಬಲ್ ಕೆಳಗಿಂದ ತಗೋಬೇಡ ಬೇಲಿಂದ ತಗೋ ಅಷ್ಟೇ ಹೇಳಿತ್ತು ಅಂದ್ರೆ ಸಂಬಳ ತಗೋ ಲಂಚ ತಗೋಬೇಡ ಈ ಅರ್ಥ ಕೇಳಿದ್ರೆ ಯಾರು ಭಗವದ್ಗೀತೆ ಬಿಡ್ತಾರೋ ಯೋಚನೆ ಮಾಡಿ ಅದು ಎಷ್ಟು ಸುಲಭವಾದ ಅರ್ಥ ಭಗವದ್ಗೀತೆಯಲ್ಲಿದೆ ಮುಂದೆ ಭಗವಂತನೇ ಹೇಳ್ತಾನೆ ಯಾರು ಅಪ್ಲೈ ಮಾಡ್ಕೊಳ್ಳಿಲ್ಲ ಅದರಿಂದ ಏನಾಯ್ತು ಅಂದ್ರೆ ಭಗವದ್ಗೀತೆ ಕಂಡರ ಅರ್ಥ ಮಾಡ್ಕೊಬಿಡ್ತಾನೆ ಭಗವದ್ಗೀತೆ ನೋಡ ಭಗವಂತನು ಬೇಡ ಅಂತ ಹೇಳ್ಕೊಳ್ಬೇಡ ಎಷ್ಟು ಬ್ಯೂಟಿಫುಲ್ ಮೀನಿಂಗ್ ಅದು ಏನೇ ಕೆಲಸ ಮಾಡು ಒಂದು ಮಗು ಯಾರೋ ಬಿದ್ರು ತಕ್ಷಣ ಎತ್ತಿ ಆ ದೊಡ್ಡ ಕರ್ಮ ಅದು ಅವನು ದುಡ್ಡು ಕೊಡ್ತಾನು ಬಿಡ್ತಾನೆ ಯೋಚನೆ ಮಾಡಬೇಡಿ ಯಾರು ಶ್ರೀಮಂತನ ಎತ್ತಾರೆ ದುಡ್ಡು ಕೊಡಬಹುದು ಸಾವಿರ ರೂಪಾಯಿ ಮಗು ಏನ್ ಕೊಡತ್ತೆ ಪಾಪ ಇದು ಕೊಡೋದಿಲ್ಲ ಅಂತ ಎತ್ತೋದ್ ಬಿಟ್ಬಿಡ್ಬೇಡಿ ಎತ್ತಿ ಭಗವಂತ ಪ್ರೀತನಾಗ್ತಾನ ಗೊತ್ತಾಯ್ತಾ ಮಗು ಏನು ಕೇಳ್ತೀರಿ ಮಗು ಚೆನ್ನಾಗೈತೆ ಅದೇ ನಂಗೆ ಸಾಕಿನೇನು ಬೇಡ ಬಿದ್ದು ಮಗು ಎತ್ತಿ ಬಿಟ್ನಲ್ಲ ಯಾರೋ ತುಂಬಾ ಬಾಯಾರಿಕೆ ಆದವನು ಬರ್ತಾನೆ ಅಮ್ಮ ನೀರು ಅಂತ ಕೆಡ್ತಾನೆ ಇವನು ಕೊಡ್ತಾನೆ ಅವನು ಕುಡಿತಾನೆ ಮುಖದಲ್ಲಿ ಸಂತೋಷ ಕಾಣುತ್ತೆ ಅದಕ್ಕಿಂತ ಫಲ ಬೇಕಾ ನಿಮಗೆ ಅವನು ಇಷ್ಟು ಮುಖ ನೋಡಿಕೊಂಡು ಕೈ ಮುಗಿತಾನಲ್ಲ ಎಷ್ಟು ಕೋಟಿ ರೂಪಾಯಿ ಕೊಟ್ಟದ ಆನಂದ ಆಗೋದಿಲ್ಲ ಅದು ಬಿಟ್ಟು ದುಡ್ಡು ಕೊಡೋದು ಅಂತ ಹೇಳಿ ಮುಡ್ಕೋದ ಅದನ್ನು ಕೇಳಬೇಡ ಅದು ಭಗವಂತ ಹೇಳ್ತಾ ಇವತ್ತು ಕಾಲ ಎಷ್ಟು ಕೆಟ್ಟ ಹೋಗಿದೆ ಗೊತ್ತಾ ತಂದೆ ತಾಯಿಗಳನ್ನ ಮನೆಯಂಟರ್ಗೊಂಡಿರ್ತಾರೆ ತಂದೆ ತಾಯಿಗಳು ಸಾಮಾನ್ಯರಲ್ಲ ರಿಟೈರ್ಡ್ ಪ್ರೊಫೆಸರ್ಸ್ ಅಷ್ಟು ಮೇಲೆ ಇರ್ತಾರೆ ಅವ್ರ ಪೆನ್ಷನ್ನೇ ಲಕ್ಷ ರೂಪಾಯಿ ಮನೆಯಲ್ಲಿ ಮನೇಲಿ ಅವ್ರಿರ್ತಾರೆ ಎಂತ ಮಕ್ಕಳಿದ್ದವ್ರು ಗೊತ್ತಾ ಪೆನ್ಷನ್ ಕೊಟ್ಟರೆ ಊಟ ಊಟ ಹಾಕೋದಿಲ್ಲ ಅಂತ ಹೇಳಿರ್ತಾರೆ ಅಂತ ಪಾಪಿಗಳಿದ್ದಾರೆ ಏನು ತಿಳ್ಕೊಳ್ಳೋಕೆ ಸಾಧ್ಯ ಇದೆ ಅವ್ರ ಅಪ್ಪ ಅಮ್ಮ ಬೇಡ ಪೆನ್ಷನ್ ಬೇಕಷ್ಟೇ ಅವ್ರಿ ಇವ್ರು ಆಕ್ಚುಯಲ್ ನಡೀತಿರೋದ್ ಹೇಳ್ತಿರೋದು ನಾನು ಕಥೆ ಅಲ್ಲ ನಡೀತಿರೋದನ್ನ ಹೇಳ್ತಿರೋ ಅದು ಎಷ್ಟು ಭಗವದ್ಗೀತೆ ಬಿಟ್ಟದಕ್ಕೆ ಅನರ್ಥ ಆಗಿದೆ ಗೊತ್ತಲ್ಲ ನಾವೊಂದು ಯೋಚನೆ ಮಾಡೋದಕ್ಕೆ ಕಲಿಬೇಕು ಹಿಂದೆಲ್ಲ ಇರ್ತಿತ್ತು ಒಂದು ಐವತ್ತರವತ್ತು ವರ್ಷಗಳ ಹಿಂದೆ ಮನೇಲಿ ಎಷ್ಟು ಜನ ಬಂದ್ರು ಕೂಡ ಖುಷಿಯಿಂದ ಊಟ ಮಾಡ್ತಿತ್ತು ದುಡ್ಡು ಕೊಡ್ಲಿಕ್ಕೆ ಹೋದ್ರೆ ಏನು ಅನ್ನ ಹಾಕ್ಲಾದಷ್ಟು ಬಡತನ ನಮ್ಗೆ ಇಲ್ಲ ಅಂತ ಹೇಳ್ತೀನಿ ಹಾಗೆಲ್ಲ ಅನ್ನನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನೀವು ಊಟ ಮಾಡಿ ಸಂತೋಷ ಆಯ್ತು ಅಷ್ಟೇ ಹೊರತಿ ಏನು ಬೇಡ ನೀವು ಕನಸಿತ್ತು ಈಗ ದೊಡ್ಡ ಮನೆ ಇರುತ್ತೆ ಬೋರ್ಡ್ ಬೇವೇರ್ ಆಫ್ ಡಾಗ್ಸ್ ಅಷ್ಟೇ ಬಿ ವೇರ್ ಆಫ್ ಗಾಡ್ ಅಲ್ಲ ಬಿವೇರ್ ಆಫ್ ಡಾಗ್ ಇವತ್ತು ಆ ಕತೆ ಬಂದಿತ್ತು ಡಾಗಿಗೆ ಹೆದರಿದ್ರೆ ಓಡೋಗಬಹುದಷ್ಟೇ ಗಾಡ್ಗೆ ಎಲ್ಲೋದ್ರು ಬಿಡೋದಲ್ಲ ಗಾಡ್ ಗೊತ್ತಾಯ್ತಾ ಗಾಡಿ ಹೆದರ್ಬೇಕೆ ಹೊರತು ನಾಯಿಗೆ ಹೆದರೋದು ಗಾಡಿಗೆ ಗಾಡಿ ಇಲ್ಲ ಅಂದ್ರೆ ನಾಯಿಗೆ ಹೆದರ್ಬೇಕಾಗ್ತೇನೆ ಪ್ರಹ್ಲಾದ ಯಾರಿಗೆ ಹೆದರಿದ ಹಿರಣಿ ಏನ್ ಮಾಡಿ ಹೆದರಿಂದ ಪ್ರಹ್ಲಾದ ಯಾಕೆ ಬಿವೇರ್ ಆಫ್ ಗಾಡ್ ಅಂತ ಹೇಳಿದ ಅಪ್ಪಗೆ ಅವನು ಬಿವೇರ್ ಆಫ್ ಬೈ ಅಂತ ಹೇಳಿದ ನೋ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಅಂದ್ರೆ ನಾವು ಧರ್ಮಕ್ಕೆ ಹೆದರ್ತಾ ಇಲ್ಲ ದೇವರಿಗೆ ಹೆದರ್ತಾ ಇಲ್ಲ ಯಾವ್ದಕ್ಕ ಹೆದರ್ತಾ ಇದೆಯ